ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಿಂದೂಗಳು ಹೊಸ ವರ್ಷ ಇದು. ಈಗ ಸಂವತ್ಸರ ಶ್ರೀ ಕ್ರೋಧ ಸಂವತ್ಸರ. ಕ್ರೋಧ ಅಂತ ಸಂವತ್ಸರದಲ್ಲಿದ್ರೂ ದಯವಿಟ್ಟು ಕ್ರೋಧಗಳನ್ನ ಬಿಟ್ಬಿಡಿ, ಆಯಿತಾ? ಏನು ಹೇಳೋದೋ ಗೊತ್ತಿಲ್ಲ, ಇರಲಿ. ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಎಲ್ರಿಗೂ ಬೆಲ್ಲ ಜಾಸ್ತಿ ಆಗಲಿ ಜೀವನದಲ್ಲಿ. ಬೇವು ಇರಬೇಕು, ಆದರೆ ಜಾಸ್ತಿ ಬೇಡ ಬೇವು. ಬೆಲ್ಲ ಜಾಸ್ತಿ ಆಗಲಿ ಜೀವನದಲ್ಲಿ ಅಂತ ಹೇಳಿ ನಾನು ಬಯಸ್ತೀನಿ. ಬನ್ನಿ, ಇದೊಂದು ಸಣ್ಣ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಯುಗಾದಿ ಹಬ್ಬದಂತ ಒಂದು ಸಣ್ಣ ವೀಡಿಯೋ ಮಾಡಿದ್ದೀನಿ. ಏನೇನು ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಈಗ. ನೋಡಿ, ಇದೊಂದು ಸಣ್ಣದಾಗಿ ನಮ್ಮ ಮನೆಯದ್ದು ದೇವ್ರ ಮನೆ. ಪೂಜೆ ಮಾಡಿದೆ, ಭಕ್ತಿಯಿಂದ ಪೂಜೆ ಮಾಡಿದೆ, ಬೇವು ಬೆಲ್ಲ ತಿಂದೆ, ಅಡುಗೆ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ. ನೋಡಿ, ಇದು ನಮ್ಮ ಪುಟ್ಟ ಅಡುಗೆ ಮನೆ. ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಫಸ್ಟು ಸ್ವೀಟ್ ತೋರಿಸ್ತೀನಿ. ಶಾವಿಗೆ ಪಾಯಸ ಮಾಡ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಗಟ್ಟಿ ಇಷ್ಟ, ಹಾಗಾಗಿ ಸ್ವಲ್ಪ ಗಟ್ಟಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿರೋದು ಶಾವಿಗೆ ಪಾಯಸ. ಅನ್ನ ಮಾಡ್ಕೊಂಡಿದ್ದೆ ಸಣ್ಣ ಕುಕ್ಕರಲ್ಲಿ. ಅರ್ಧ ಚಿತ್ರಾನ್ನ ಕಲಸಿದ್ದೀನಿ, ಅರ್ಧ ಸಾರಿಗೆ ಇಟ್ಕೊಂಡಿದ್ದೀನಿ. ಇದು ಟೊಮೊಟೊ ಸಾರು ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ಫುಲ್ಲಾಗಿ. ಹಾಗೆ ಕುಡಿಬೋದು ನೀರಾಗಿ. ಇವಾಗ ಬಿಸಿಲಿಗೆ ಗಟ್ಟಿ ಸಾರೆಲ್ಲ ಇಷ್ಟ ಆಗಲ್ಲ, ಮಸಾಲೆ ಸಾರಾಗಲಿ ಗಟ್ಟಿ ಸಾರು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಒಂದು ಟೊಮೊಟೊ ಸಾರು ಮಾಡಿಕೊಂಡೆ. ಟೊಮೊಟೊ ಸಾರಿಗೆ ಪಲ್ಯ ಏನೂ ಮಾಡ್ಕೊಳ್ಳಿಲ್ಲ. ಇದೆಲ್ಲ ಓವನಲ್ಲಿ ನಾನು ಫ್ರೈ ಮಾಡಿರೋದು. ವೀಡಿಯೋ ಮಾಡಿದ್ದೀನಿ, ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಓವನಲ್ಲಿ ಫ್ರೈ ಮಾಡ್ಕೊಂಡಿರೋದು. ಕಲರ್ ಕಲರ್ ಬೋಟಿ, ಉಪ್ಪಚ್ಚಿದ ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ ಅಂತೀರಾ ನೋಡಿ. ಇದೊಂದು ಕಲರ್ ಕಲರ್ ಸಂಡಿಗೆ. ಇದೆಲ್ಲ ಓವನಲ್ಲಿ ಮಾಡಿಕೊಂಡೆ. ಚಿತ್ರಾನ್ನ ಕಲಸಿಟ್ಕೊಂಡಿದ್ದೀನಿ, ಇನ್ನೂ ತಿಂದಿಲ್ಲ. ಮಾವಿನಕಾಯಿ ಚಿತ್ರಾನ್ನ, ಸ್ಪೆಷಲ್ಲಾಗಿ ಮಾವಿನಕಾಯಿ ಚಿತ್ರಾನ್ನ ವೀಡಿಯೋ ಮಾಡಿದ್ದೀನಿ, ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಮಾವಿನಕಾಯಿ ಚಿತ್ರಾನ್ನ, ಟೊಮೊಟೊ ಸಾರು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಟೊಮೊಟೊ ಸಾರು, ಬಿಳಿ ಅನ್ನ, ಸಂಡಿಗೆಗಳು ನೋಡಿ, ಕಲರ್ಫುಲ್ ಸಂಡಿಗೆ, ಪಾಯಸ ಇಷ್ಟು ಮಾಡ್ಕೊಂಡಿದ್ದೀನಿ. ಈಗ ಊಟ ಮಾಡಬೇಕು. ಎಲ್ರಿಗೂ ಯುಗಾದಿ ಹಬ್ಬ ಹೊಸತನ ತರಲಿ, ಹಳೆ ಕಹಿ ನೆನಪೆಲ್ಲ ಹೋಗಲಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಧನ್ಯವಾದಗಳು. Thank you.